ಒಕ್ಕಲಿಗ ಸಮುದಾಯದ ವಿಚಾರದಲ್ಲಿ ಅವರು.
ನೋಡಪ್ಪ, ಚಂದ್ರಶೇಖರ್ ಸ್ವಾಮೀಜಿ ಅವರು ಮಾತಾಡಿದ್ದು ತಪ್ಪು. ಅವ್ರು ನಾನು ಇದರಲ್ಲಿ ಯಾವ ದಾಕ್ಷಿಣ್ಯನೂ ಇಲ್ಲ. ಜಾತಿಗಳು, ಧರ್ಮಗಳು ಇದಕ್ಕೆಲ್ಲ ಪ್ರವೇಶ ಮಾಡಬಾರ್ದು, ಸಂವಿಧಾನದ ಹಕ್ಕು. ಅವರು ಕ್ಷಮಾಪಣೆ ಕೇಳಿದ್ದಾರೆ, ಇದು ನನಗೆ ಬಹಳ ಸಂತೋಷ. ಬಹುಶಃ ಅವ್ರು ಹತ್ಕೊಂಡು ತಪ್ಪು ಅಂತ ಕೇಳಿದೆ. ಇಲ್ಲಿ ಅಶೋಕ್ ಅವರೇನೋ ಬೆಂಕಿ ಇಟ್ಬಿಟ್ಟು ಅದರಲ್ಲಿ ಬಿಡಿ ಸೇದ ಕೊಟ್ಬಿಟ್ಟಿದ್ದಾರೆ. ಆ ಸ್ವಾಮೀಜಿಗಳನ್ನ ಮುಟ್ರೆ ಸ್ವಾಮೀಜಿಗಳು ಮುಟ್ರೆ ನಾವು ಯಾರೋ ಸಮಾಜ ಸುಮ್ಮನೆ ಇರುವುದಿಲ್ಲ ಅಂತ. ಇದೇ ನಿರ್ಮಲಾನಂದ ಸ್ವಾಮೀಜಿಗಿಂತ ಮುಂಚಿತವಾಗಿ ಬಾಲಗಂಗಾಧರ ಸ್ವಾಮೀಜಿ ಇದ್ರು. ಬಾಲಗಂಗಾಧರ ಸ್ವಾಮೀಜಿ ಮೇಲೆ ಕೇಸ್ ರಿಜಿಸ್ಟರ್ ಆದಾಗ, ಅವರು ಬೇಲ್ ತಗೊಳ್ಳುವಂತ ಪರಿಸ್ಥಿತಿ ಬಂದಾಗ, ಹತ್ತಾರು ವರ್ಷ ಕೇಸ್ ನಡೆದಾಗ, ಇದೇ ಚಂದ್ರಪ್ಪನವ್ರ ಕೈಲಿ ಎಫ್ ಐ ಆರ್ ಹಾಕ್ಸಿಸಿದಾಗ ಅಶೋಕಣ್ಣ ಎಲ್ಲಿಗೆ ಹೋಗಿದ್ದ? ಬೇರೆಯವರಲ್ಲಿ ಎಲ್ಲಿಗೆ ಹೋಗಿದ್ರು? ಕಾನೂನು ಎಲ್ಲರಿಗೂ ಒಂದೇ. ಅದು ನಾವು ಅವತ್ತು ಬಾಲಗಂಗಾಧರ ಸ್ವಾಮೀಜಿಯವರು ತಪ್ಪೇ ಮಾಡಿರ್ಲಿಲ್ಲ. ಆದ್ರೂ ಕೂಡ ಅವತ್ತು ಇದೇ ಜನತಾದಳ ಸರ್ಕಾರ ಅವ್ರ ಮೇಲೆ ಕೇಸ್ ಹಾಕಿತ್ತು. ಇದು ದಾಖಲೆ, ಯಾರು ಇದನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅದು ಡಿ ಕೆ ಶಿವಕುಮಾರ್ ಬೇಕಾದ್ರೆ ಬಳಸ್ಕೊತಾರೆ ಸಮುದಾಯ ಅಂತ ಹೇಳ್ತಾರೆ ಅಶೋಕ್ ಅವರು.
ಏಕಲ್ಲ, ನಾನೇನ್ ಸಮುದಾಯ ಬಳಸ್ಕೊಳ್ಬೇಕಾಗಿಲ್ಲ. ನನಗೆ ಸಮುದಾಯದ ನಾನು ಹುಟ್ಟಿದೀನಿ. ಎಲ್ಲಾ ಜಾತಿ ಎಲ್ಲಾ ಧರ್ಮಕ್ಕೂ ಗೌರವ ಕೊಡ್ಬೇಕು. ಸಂವಿಧಾನ ಏನಿದೆ ಅದು ನಮ್ಮ ಮೂಲ ಗ್ರಂಥ. ಅವ್ರು ಯಾರ ಹಕ್ಕಿನ ಬಗ್ಗೆ, ಯಾರ ಸಮಾಜದ ಬಗ್ಗೆ ಮಾತಾಡೋದು ಸೂಕ್ತ ಅಲ್ಲ ಅಂತ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಬರಲ್ಲ.
ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಾನು ಯಾರಿಗಾರು ಅವಮಾನ ಮಾಡ್ಬಿಟ್ಟಿದ್ನಾ? ಯಾರಿಗಾರು ಬೈದ್ಬಿಟ್ಟಿದ್ದೀನ ನಾನು? ಏನೋ ಭಾಳ ನೋವಾಗ್ಬಿಟ್ಟಿದ್ಯಾ? ಚಕ್ರವರ್ತಿ ಸೂ ಅವನು ಎರಡು ಚಕ್ರವರ್ತಿ ಸೂಲಿಬೆಲೆ ಅಂತ ಹೇಳ ನಾನು, ಚಕ್ರವರ್ತಿ ಮಿಥುನ್ ಸೇಠ್ ಅನ್ನೋನು ಮಾಡಿದಂಥ ಅವಮಾನ ಇದೆ. ಕನಕನಡೆ ಮಾಡಿದ್ದೆಲ್ಲ, ಅದಕ್ಕಿಂತ ಅವಮಾನ ಇದೆಯಾ? ಕುಮಾರಸ್ವಾಮಿ ಅವರೇ, ನೀವಿವತ್ತು ನಿಮ್ಮ ಮಗ ಮಾತ್ರ ಒಕ್ಕಲಿಗರನಾ? ನಿಮ್ಮ ಮಗನ ಬಿಟ್ಟು ಯಾರು ಒಕ್ಕಲಿಗರು ಇಲ್ವೇ ಅಲ್ವಾ? ಇದಕ್ಕೆ ನೀವು ಏನೇನು ಬೆಲೆ ಮಾತಾಡ್ತಾ ಇದ್ದೀರಾ ನೀವು? ಇದೇ ಆದಿ ಚುಂಚನಗಿರಿಯ ಮಠದ ಬಗ್ಗೆ ನೀವು ಮಾತಾಡಿದ್ದು. ಇವತ್ತು ಕುಮಾರ ಚಂದ್ರಶೇಖರ ಸ್ವಾಮೀಜಿ ಅರೆಸ್ಟ್ ಮಾಡ್ಲಿ, ಮುಟ್ಲಿ ನೋಡೋಣ ಅಂತ ಇದ್ರಲ್ಲ, ನೀವೇನೇನು ಮಾತಾಡಿದ್ರಿ? ಅವ್ರ ಫೋನ್ ಯಾಕೆ ನೀವು ಕದ್ದಾಲಿಕೆ ಮಾಡಿದ್ರಿ? ಇದ್ರ ನಡುವೆ ಡಿ ಕೆ ಶಿವಕುಮಾರ್ ಅವ್ರು ಮಾತ್ ಮಾತಾಡಿದ್ದು ಎಷ್ಟು ಸರಿ, ಎಷ್ಟು ಸರಿ? ಬಿಜೆಪಿಯವರು ಮಹಾನ್ ಭಾವರುಗಳು ಏನೋ ಇವತ್ತು ಸ್ವಾಮೀಜಿ ಬಗ್ಗೆ ಪ್ರೀತಿ ಬಂತ ರೇ? ನಮ್ಮದೇ ಸಮುದಾಯದ ವಿಶ್ವಕವಿ ಕುವೆಂಪುನ ದಡ್ಡ ನೀಚಗೌಡ ಅನ್ನುವಾಗ ಎಲ್ಲಿ ಸತ್ ಬಿದ್ದಿರಿ ನೀವೆಲ್ಲ? ಎಲ್ಲಿ ಸತ್ ಏನ್ ಚಡ್ಡಿ ಹಾಕೊಂಡಿದ್ರ ನೀವು? ಎಲ್ಲಿದ್ರಿ ನೀವೆಲ್ಲ? ನೋಡೋಣ ರೇ. ನಮ್ಮ ಕುಲದೈವ ಭೈರವ, ಕುಲದೈವ ಭೈರವ, ಭೈರವನಿಗೆ ಅವಮಾನ ಮಾಡಿದ್ರೆ ಉದ್ಧಾರ ಆಗ್ತೀರ ನೀವೆಲ್ಲ? ಉದ್ಧಾರ ಆಗ್ತೀರ ನೀವು? ಅದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣರನ್ನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ನಾನು ಮೊನ್ನೆ ಈ ಸೂಲಿ ಬೆಲೆ ಬಗ್ಗೆ ಒಂದಷ್ಟು ವಿಡಿಯೋ ಮಾಡಿದಾಗ ಯಾರು ನನಗೆ ಅವಮಾನ ಆಗ್ಬಿಟ್ಟಿದೆ, ನಮಗೆ ಬೇಸರ ಆಗ್ಬಿಟ್ಟಿದೆ ಅಂತ ಒಂದಷ್ಟು ಜನ ಫೋನ್ ಮಾಡಿದ್ರು, ಇನ್ನೊಂದಷ್ಟು ಜನ ಕಮೆಂಟ್ಗಳು ಹಾಕಿದ್ರು. ಇವ್ರಿಗೆಲ್ಲ ಹೇಳ್ತೀನಿ, ಒಂದಷ್ಟು ಜನಕ್ಕೆ ನಾನು ಫೋನು ಮಾಡಿದ್ದೀನಿ, ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಇನ್ನೊಂದಷ್ಟು ಜನ ಇದ್ದಾರೆ, ನನಗೆ ಟೈಮ್ ಇಲ್ಲ ಇವಾಗ. ನಾನು ಹೇಳಿದ್ನಲ್ಲ, ನಮ್ಮ ನಿರ್ಮಲ ಸ್ವಾಮೀಜಿಯವ್ರದ್ದು, ನಮ್ಮ ಕುಲಗುರುಗಳಂತ ಸ್ವಾಮೀಜಿಯವ್ರದ್ದಿದೆ, ಚಂದ್ರಶೇಖರ ಸ್ವಾಮೀಜಿಯವ್ರದ್ದು, ಅದ್ರ ಅದ್ರ ಬಗ್ಗೆ ಮಾತಾಡಬೇಕು. ನಾನು ಹೇಳ್ತಾ ಇರೋದು, ಈ ಸೂಲಿಬೆಲೆ ಅಂತ ಸೂಲಿಬೆಲೆ ಇದಾನಲ್ಲ, ಇಂಥ ಅಯೋಗ್ಯನ ಮಾತಾಡುವಾಗ ಇವನ್ನ ಸಮರ್ಥನೆ ಮಾಡಬಾರ್ದು. ಸಮರ್ಥನೆ ಮಾಡೋಕೆ ಅನ್ಫಿಟ್ ಅವ್ನು, ಯಾರು ಬೇಕಾದ್ರೂ ಸಮರ್ಥನೆ, ಯಾರು ಸಮರ್ಥನೆ ಮಾಡಬಾರ್ದು. ಕನಕನಡೆ ಮಾಡಿದ್ನಲ್ಲಪ್ಪ, ಕನಕನಡೆ ಏನು ಗೊತ್ತಲ್ಲ, ಕನಕನಡೆ ನಾನು ವಿವರ್ಷ ಹೇಳಿದ್ದೀನಿ, ಅದಕ್ಕಿಂತ ಅವಮಾನ ಬೇಕಾ ಒಬ್ಬ ಮನುಷ್ಯನಿಗೆ? ಮನುಷ್ಯನ ಮನುಷ್ಯ ತರನೇ ನೋಡಿದಲೆ, ಕ್ರಿಮಿಗಳ ತರ ನೋಡಿದ್ನಲ್ಲಪ್ಪ ಇವನು, ಅದಕ್ಕಿಂತ ಅವಮಾನ ಬೇಕಾ? ಸಾವಿರಾರು ವರ್ಷದಿಂದ ತುಳಿತಕ್ಕೊಳಪಟ್ಟಂತ ಒಂದು ಜನಾಂಗದ ಒಬ್ಬ ವ್ಯಕ್ತಿ ತಮ್ಮ ಸಾಮರ್ಥ್ಯದಿಂದ ಉನ್ನತ ಮಟ್ಟಕ್ಕೆ ಕೇಳಿದಾಗ ಮಲ್ಲಿಕಾರ್ಜುನ್ ಖರ್ಗೆ ಅಂತವ್ರನ್ನ ಅಯೋಗ್ಯ ಅಂತೇಳಿ ಸಮರ್ಥನೆ ಮಾಡ್ಕೊಂಡಲ್ಲ, ಇಂಥ ಲೋಫರ್ನ ನೀವು ಸಮರ್ಥನೆ ಮಾಡ್ತೀರಾ ಅಂದ್ರೆ ನಿಮ್ ಮನಸ್ಥಿತಿ ಅಂತದ್ರಿ? ಓ, ಇದಕ್ಕೆಲ್ಲ ಎದುರ್ಕೊಬಿಡ್ತೀನಿ ಅನ್ಕೊಂಡ್ರೆ ನಾನು.
ಪುಟ್ಕೋಸಿನ ಎದುರಲ್ಲ ನಾನು ನಾನು ಸಹ ಎಲ್ಲವನ್ನು ಮೆಟ್ ನಿಂತ ಬಂದಿರೋದು. ಅರ್ಥ ಆಗ್ತಾ ಇದೆಯಾ? ನಾವು ಸಹ ತುಳಿತಕ್ಕೊಳಪಟ್ಟಂಥವ್ರೆ. ನಮ್ಮನ್ನು ನಮ್ಮ ತಾತಂಗೆ ಎಂಬತ್ತು ವರ್ಷ, ನಮ್ಮ ಅಜ್ಜಿಗೆ ಎಪ್ಪತ್ತು ವರ್ಷ, ಯಾವನೋ ಒಂದು ಒಟ್ಟು ಬಂದ್ಬಿಟ್ಟು, ಚಿಕ್ಕ ಹುಡುಗ ಬಂದ್ಬಿಟ್ಟು, ಏನೋ ಕರಿಗೌಡ ಏನೇ ತಿದ್ದಿ ನಿಂಗಿ ಈ ತರ ಮಾತಾಡ್ತಾ ಇದ್ದಾಗ ನಾವು ಕಣ್ಣಾರ ಕೇ ನೋಡಿದೀವಿ, ಕೇಳಿಸ್ಕೊಂಡಿದೀವಿ. ದನಿ ಕೊಟ್ಟು ಕೆಲಸ ತಗಣಿ ತೊಪ್ಪೆ ಪಕ್ಕ ಕೂರಿಸಿ ನಮಗೂ ಊಟ ಹಾಕ್ತಿದ್ರು ಇಸ್ರೇಲಲ್ಲಿ. ಅರ್ಥ ಆಯ್ತದ್ಯಾ? ಖರ್ಗೆ ಅವ್ರನ್ನ ಒಳಗೆ ಬಿಟ್ಕೋತಿರಲ್ಲ, ನಮಗ್ ದನಿ ಕೊಟ್ಟಿಗೆ ಬಿಡ್ತಿದ್ರು, ಅಷ್ಟೇನೆ ವ್ಯತ್ಯಾಸ. ಇವತ್ತು ನಡೆಯಲ್ಲ, ಇವತ್ತು ಪುಟ್ಕೋಸಿನೂ ಕೇರ್ ಮಾಡಲ್ಲ. ಅರ್ಥ ಆಗ್ತಾ ಇದೆಯಾ? ಅದಿರ್ಲಿ, ನಾನು ಹೇಳಿದ್ನಲ್ಲ, ವಿಶ್ವಕವಿ ಕುವೆಂಪು ಉಳುವ ಯೋಗಿಯ ನೋಡಲಿ ಅಂತ ಒಂದು ಉದಾತ್ತ ಚಿಂತನೆ ಸಾರಿದಂತ ಮಹಾಕವಿ ಕುವೆಂಪು ಹೇಳಿದ ಆ ಉಳುವ ಯೋಗಿಯ ಕುಟುಂಬದಿಂದ, ಆ ಸಮುದಾಯದಿಂದ ಬಂದಂತವನು. ಎಲ್ಲಾ ಸಮುದಾಯಗಳಿಗೆ ಅನ್ನ ಬೆಳೆಯೋರು ನಾವು, ಸಲುವರು ನಾವು. ನಾವು ಯಾರಿಗಾರ ಅವಮಾನ ತೊಂದರೆ ಕೊಟ್ಬಿಡು, ನೋವು ನೋವು ಮಾಡ್ಬಿಡ್ತೀವಾ? ಇಲ್ಲ. ಧ್ವನಿ ಇಲ್ಲದವ್ರ ಪರವಾಗಿ ನಿಂತ್ಕೋತೀವಿ, ಅವ್ರ ಮುಂದಾಳತ್ವ ವಹಿಸ್ತೀವಿ ನಾವು, ತುಳಿತಕ್ಕೊಳಪಟ್ಟವರ ಧ್ವನಿ ಆಗ್ತೀವಿ ನಾವು. ಅರ್ಥ ಆಗ್ತಾ ಇದೆಯಾ? ಮತ್ತೆ ಇಲ್ಲಿ ಒಕ್ಕಲ್ತನ ಅಂದ್ರೆ ಬರೀ ಗೌಡ್ರಷ್ಟೇ ಅಲ್ಲ, ವ್ಯವಸಾಯ ಮಾಡುವ, ಬೆಳೆಯುವ, ದೇಶಕ್ಕೆ ಅನ್ನ ಹಂಚುವ ಎಲ್ಲರೂ ಒಕ್ಕಲಿಗರೇ, ಎಲ್ಲರೂ ಒಕ್ಕಲಿಗರನ್ನೇ. ಇದಿರ್ಲಿ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ನಂಗೆ ಟೈಮ್ ಇಲ್ಲ ಇವಾಗ. ಕುಮಾರಣ್ಣ ಯಾಕೆ ಇಷ್ಟೊಂದು ಹತಾಶರಾಗ್ಬಿಟ್ರಿ? ನಿಮ್ಮ ಮಗ ಮಾತ್ರ ಒಕ್ಕಲಿಗರ, ಬೇರೆ ಯಾರು ಒಕ್ಕಲಿಗರಲ್ವಾ ಹಂಗಾರೆ? ಡಿ ಕೆ ಶಿವಕುಮಾರ್ ಅವರು, ನಾನು ರಾಜಕಾರಣಿಗಳನ್ನ ಹೆಚ್ಚು ನಿಮಿಷ ನಾನು ಎಲ್ಲರನ್ನೂ ಸ್ವಲ್ಪ ತರಟೆ ತಗೋತಾ ಇರ್ತೀನಿ, ಯಾರನ್ನೂ ಅಷ್ಟೊಂದು ಮೆಚ್ಚಕ್ಕೆ ಹೋಗಲ್ಲ, ಹತ್ರಕ್ಕೆ ಹೋಗಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಹಲವಾರು ವಿಷಯದಲ್ಲಿ ನಾನು ತುಂಬಾ ಟೀಕೆ ಮಾಡಿದ್ದೀನಿ, ಮುಂದೂ ಮಾಡ್ತೀನಿ. ಆದ್ರೆ ಇವತ್ತರ ನಡೆ ಇದೆಯಲ್ಲ, ತುಂಬಾ ಖುಷಿ ಆಯ್ತು. ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿ ಘನತೆಯಿಂದ ನಡ್ಕೊಂಡಿದ್ದಾರೆ. ಕುಮಾರ ಚಂದ್ರಶೇಖರ ಸ್ವಾಮೀಜಿ ಅವರ ಹೇಳಿಕೆನ ತಪ್ಪು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕೆಲವರು ಕೇಳ್ತಾರೆ ಏನು ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ, ಹೌದು ಸರ್ಕಾರ ಕೇಸ್ ಹಾಕ್ಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಸಂವಿಧಾನಕ್ಕೆ ಅವಮಾನ ಮಾಡಿದ್ರನ್ನ, ಒಂದು ಜನಾಂಗವನ್ನ ಓಟ್ ಕಿತ್ಕೋತೀನಿ ಅಂತ ಹೇಳೋರ್ನ, ಹಕ್ಕು ಕಿತ್ಕೋತೀನಿ ಹೇಳೋರ್ನ ಇನ್ನೇನ್ ಮಾಡ್ಬೇಕಾಗುತ್ತೆ? ಅದು ಕೇಳ್ತಾರೆ ನಮ್ಮ ಸಮುದಾಯ ಗುರುಗಳವರು. ಅವ್ರಿಗೆ ನಾನು ಏನ್ ಹೇಳಿ ಅವ್ರಿಗೆ ತಿಳುವಳಿಕೆ ಹೇಳ್ತೀನಿ ಅಂತ ಹೇಳಿದಾರ್ರಿ, ಅವ್ರು ರಿಕ್ವೆಸ್ಟ್ ಮಾಡ್ತೀನಲ್ಲ. ಯಾಕೆಂದ್ರೆ ಸಾಮಾನ್ಯ ಶಿವಕುಮಾರ ಏನಾರ ಮಾತಾಡ್ಲಿ ತೊಂದ್ರೆ ಇಲ್ಲ, ಒಬ್ಬ ಉಪಮುಖ್ಯಮಂತ್ರಿ, ಎಲ್ಲಾ ಜಾತಿಯ ಎಲ್ಲಾ ಧರ್ಮದ ಎಲ್ಲಾ ಸಮುದಾಯಕ್ಕೂ ಉಪಮುಖ್ಯಮಂತ್ರಿ ಅಂತವ್ರು ತಮ್ಮ ಸಮುದಾಯದ ಸ್ವಾಮೀಜಿ ತಪ್ಪು ಮಾಡಿದಾಗ ಅವ್ರಿಗೆ ತಿಳುವಳಿಕೆ ಹೇಳ್ತೀನಿ ಅಂತ ಹೇಳಿದೆಯಲ್ಲ, ಅದು ನಿಜವಾಗ್ಲೂ ಸಹ ಗ್ರೇಟ್ ಅದು. ಈ ವಿಚಾರದಲ್ಲಿ ನಾನು ಡಿ ಕೆ ಶಿವಕುಮಾರ್ ಅವ್ರನ್ನ ಅಭಿನಂದಿಸ್ತೀನಿ, ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ತುಂಬಾ ಜನ ಕೇಳ್ತಾರೆ ನನಗೆ, ನೀವು ಬರೀ ಬೈತಾ ಇರ್ತೀರಲ್ಲ, ಒಳ್ಳೇದೇ ಇಲ್ವಾ ಅಂತ. ಈ ತರ ಒಳ್ಳೇದ್ ಮಾಡಿದ್ರೆ ಸ್ವಾಮಿ ನೀವು ಶಿವಕುಮಾರ್ ಅವರೇ, ನಿಮ್ಮನ್ನ ನಾನಿವತ್ತು ಅಭಿನಂದಿಸಿ ಸರ್. ಆಮೇಲೆ ಕುಮಾರಣ್ಣ, ನಿಮ್ ಬಗ್ಗೆ ನಮ್ಗೆ ಅಷ್ಟೇ ಅಭಿಮಾನ ಇತ್ತು, ಪ್ರೀತಿ ಇತ್ತು, ಗೌರವ ಇತ್ತು. ನೀವು ಯಾವಾಗ ಈ ನೀವೇ ಹೇಳಿದ ಪೇಶ್ವೆಗಳು, ನಾನು ಹೇಳಿದ್ದಲ್ಲ ಸ್ವಾಮಿ, ನೀವು ನಮ್ಗೆ ಹೇಳ್ಕೊಟ್ಟಿದ್ದು, ನೀವೇ ಹೇಳಿದ ಪೇಶ್ವೆಗಳು ರಾಷ್ಟ್ರಕವಿ ಕುವೆಂಪು ಅವ್ರನ್ನ ದಡ್ಡ ಅಂದವರು, ನೀಚ ಅಂದವ್ರನ್ನ, ನಮ್ಗೆ ಅವಮಾನ ಮಾಡಿದ್ರನ್ನ ಇಂಥರ ಜೊತೆ ಸೇರ್ಕೊಂಡಾಗ ನಾವು ನಿಮ್ಗೆ ಓಟ್ ಹಾಕಿನಿ ಸರ್. ಇಡೀ ನಮ್ಮ ಕುಟುಂಬ ಜನತಾ ಪರಿವಾರಕ್ಕೆ ಓಟ್ ಹಾಕ್ತಾರೆ ಸ್ವಾಮಿ. ನಮ್ಮ ತಾತಿಂದ ನಮ್ಮ ಅಪ್ಪನಿಂದ ಇಡೀ ನಮ್ಮ ಕುಟುಂಬ ಜನತಾ ಪರಿವಾರಕ್ಕೆ ಓಟ್ ಹಾಕ ಬಂದಿದ್ದು. ನೇಗಿಲ ಹೊತ್ತ ರೈತ, ಆಮೇಲೆ ಚಕ್ರ, ಚಕ್ರಕ್ಕಿಂತ ಮುಂಚೆ ಹೇಳಿ, ನಿಮ್ಮ ತಂದೆಯವ್ರು ಜಗಳ ಮಾಡ್ಕೊಂಡು ಹೋಯ್ದ್ರಲ್ಲ, ಬುದ್ಧಿಲಿಲ್ಲದ ರೈತ, ಆಮೇಲೆ ಚಕ್ರ ಬಂತು ಜನತಾದಳ, ಆಮೇಲೆ ಹೊರವತ್ತ ಮಹಿಳೆ ನಿಮ್ಗೆ ಹಾಕಿದ್ದು. ಇಷ್ಟೇ ಅಲ್ಲ, ನೀವು ಮೊದಲನೇ ಸಲ ಆ ಟ್ರ್ಯಾಕ್ಟರ್ ಬೇರೆ ಬಂತಪ್ಪ ನಿಮ್ದು, ಅದು ರಾಂಗ್ ರೂಟಲ್ಲಿ ಓಡಿಸ್ಕೊಂಡು ಹೋಗ್ಬಿಡಿದ್ರಲ್ಲ ಮೆಜೆಸ್ಟಿಕ್ ಅಲ್ಲಿ ಅಣ್ಣಮ್ಮನ ದೇವಸ್ಥಾನ ಹತ್ರ ರಾಂಗ್ ರೂಟಲ್ಲಿ ಬೇರೆ ಓಡಿಸ್ಕೊಂಡು ಹೋಗ್ಬಿಡಿದ್ರಿ ನೀವು ಟ್ರ್ಯಾಕ್ಟರ್ನ, ನೆನಪಿದ್ಯಾ? ಎಲ್ಲ ಓಟಾಕ ಬಂದ್ರೆ ನಾವು. ನೀವು ಮೊದಲನೇ ಸಲ ಮುಖ್ಯಮಂತ್ರಿ ಆದ್ರಲ್ಲ, ಅದು ಯಡಿಯೂರಪ್ಪ ಕೇಸರಿ ಶಾಲ ಹಾಕೊಂಡ್ರಲ್ಲ, ಹಸಿರು ಶಾಲ ಹಾಕೊಂಡಿದ್ರ ಅವತ್ತು, ಖುಷಿ ಆಯ್ತು. ನಾನು ಯಾವ ರಾಜಕಾರಣಿಗಳ ಫಂಕ್ಷನ್ಗೂ ಹೋಗಲ್ಲ, ನಾನು ಅವತ್ತು ಬಂದಿದ್ದೆ, ನಾವು ಎಲ್ಲೋ ಒಂದು ಮೂಲೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಖುಷಿ ಆಯ್ತು. ನೀವು ರಾಷ್ಟ್ರ ರಾಜ್ಯಪಾಲರ ಸಂವಿಧಾನ ಬೋಧಿಸೋಕ್ಕಿಂತ ಮುಂಚೆನೆ ನೀವೇ ಮಧ್ಯೆ ಹೇಳ್ಬಿಡ್ತೀರಾ ಪೇಪರ್ ತಗೊಂಡು, ಒಂದ್ ರೀತಿ ಚಿಕ್ಕ ಮಗು ತರ ಆ ತಪ್ಪು ಮಾಡ್ತಾರಲ್ಲ ಆ ತರ, ಒಂಥರ ಫನ್ನಿ ಆಗಿತ್ತು. ಪ್ರಮಾಣ ವಚನ ನೀವೇ ಪಟ್ಟ ಅಂತ ಹೇಳಕ್ ಹೋಗ್ತೀರಾ, ತಪ್ಪು ಅರಿವಾಗಿ ನಾಲ್ಗೆ ಕಚ್ಕೊಂಡು ಸುಮ್ಮನೆ ಆಗ್ಬಿಡ್ತೀರಾ, ಫನ್ನಿ ಆಗಿತ್ತು. ಅಷ್ಟು ಖುಷಿ ಪಟ್ಟವ್ರು ನೀವು ಮುಖ್ಯಮಂತ್ರಿ ಆಗಿದ್ ನೋಡಿ. ಇವತ್ತೇನ್ ಮಾಡ್ತಾ ಇದ್ದೀರಾ? ಹತಾಶ್ರಯ ಮಾತಾಡ್ತಾ ಇದ್ದೀರಾ. ನೀವೇ ಹೇಳ್ತಿರೋ ಸ್ವಾಮಿ ಎಲೆಕ್ಷನ್ ಟೈಮಲ್ಲಿ ಪದೇ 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 ಹೇಳ್ತೀರಾ, ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟವ್ರು ನಾವು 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 ಅಂತ ಹೇಳ್ತೀರಾ. ಹಾ, ನಾವು ನಾವು ಅಂತ ಹೇಳ್ತೀರಾ. ಇವತ್ತು ನೀವು ಒಬ್ಬ ಸ್ವಾಮೀಜಿ ಬಂದ್ಬಿಟ್ಟು ಹಕ್ಕು ಓಟಾಕ ಹಕ್ಕಿಟ್ಕೋಬೇಕು ಅಂದ್ರೆ ಸ್ವಾಮೀಜಿ ಪರ ನಿಂತ್ಕೊಂಡ್ ಮಾತಾಡ್ತೀರಾ. ನೀವು ಸಂವಿಧಾನ ವಿರೋಧಿಗಳ ಜೊತೆ ಸೇರ್ತೀರಿ ನೀವು, ತಪ್ಪಲ್ವಾ? ಇದೆಲ್ಲ ಸವಾಸ ದೋಷ ಸ್ವಾಮಿ. ಆ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಇದ್ದಾನಲ್ಲ, ಆ ಮುದ್ಕ, ಇನ್ನೂರೈವತ್ತು ವರ್ಷದ ಮುದ್ಕ, ಅವನ ಜೊತೆ ಹೋಗಿ ನೀವು ಅವನ ಪಕ್ಕ ಕುತ್ಕೊಂಡಿದ್ದು ಆ ವಾಸನೆಯಿಂದ ನಿಮ್ಗೆ ಅಂಟ್ಕೊಂಡ್ಬಿಟ್ಟಿದ್ವಿ. ಅಂಟ್ರೋಗ ಇದು, ಅಂಟ್ರೋಗ ಅಂದ್ಕೊಂಡ್ಬಿಟ್ಟಿದೆ ನಿಮ್ಗೆ. ಇದೆಲ್ಲ ಕುಮಾರಣ್ಣನ ನೋಡ್ತಿದ್ ನಾವು ನೋಡಿ. ಯಾವ ಜನ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಅವ್ರಿಗೆ ಜನ ಕಾಯ್ತಿದ್ರಲ್ಲ ಒಂದ್ ಕಾಲದಲ್ಲಿ ಗ್ರಾಮವಾಸ್ತವ್ಯ ಮಾಡುವಾಗ, ನಿಮ್ ಜನ ತುಂಬ್ಕೊಂಡಿದ್ರಿ ನಿಮ್ಮ ಹತ್ರ. ಓಟಾಕ್ ಕನ್ವರ್ಟ್ ಆಗಿಲ್ಲ, ನೀವು ತಾಳ್ಮೆ ಇದ್ರೆ ಆಗ್ತಾ ಇತ್ತದು, ನಿಮ್ಗೆ ತಾಳ್ಮೆ ಇಲ್ಲ ನಿಮ್ಗೆ. ಆಮೇಲೆ ಕುಮಾರಣ್ಣ ಬರ್ತಾರೆ, ತುಂಬಾ ಜನ ಸೇರು, ಅಧಿಕಾರ ಇರ್ಲಿಲ್ಲ, ತುಂಬಾ ಜನ ಸೇರು, ನಿಮ್ಮ ಮನೆ ಹತ್ರ ಬರೋರು. ಈಗ ಒಂದಷ್ಟು ಜನ ಆಗಿದ್ದಾರೆ. ಲಾಸ್ಟ್ ಒಂದು ಫೋಟೋ ನೋಡಿದೆ ನಾನು ನಿಮ್ಗೆ, ತೋಟದ ಮೇಲೆ ನೀವು ವಾಕಿಂಗ್ ಮಾಡ್ತಾ ಇದ್ರಾ, ನೀವೇನೋ ಸುಸ್ತಾದ ತರ ನಿಂತಿದ್ರಾ, ನಿಮ್ಮ ಮಗ ಹೆಗ್ಲ ಮೇಲೆ ಕೈ ಹಾಕೊಂಡು ನಿಮ್ಮನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಆ ಗತಿ ಬರೋಕ್ಕಿಂತ ಮುಂಚೆ ಕುಮಾರಣ್ಣ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಈಗಲೂ ಹೇಳ್ತಾ ಇದೀವಿ, ನಿಮ್ಮನ್ನ ಇಷ್ಟಪಡುವ ಮುಸಲ್ಮಾನರಿದ್ದಾರೆ ಬೇಕಾದಷ್ಟು ಜನ. ಇದೇ ದೇವೇಗೌಡರು ಹೇಳಿದ್ರು, ಏನಂತ ಹೇಳಿದ್ರು? ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗಿ ಹುಟ್ಟುತ್ತೀನಿ ಅಂತ. ನೀವು ಜಮೀರ್ ಅಹಮದ್ ಬಾಯಿಗೆ ನೀವು, ನಿಮ್ಮ ಬಾಯಿಗೆ ಜಮೀರ್ ಅಹಮದ್ದು. ನೆಲ್ಲಿ ಮುಳೆ ಗಿಡಕ್ತಾ ಇದ್ರಿ, ನೆಲ್ಲಿ ಮುಳೆ ಮರ್ತ್ಬಿಟ್ರ ಅದೆಲ್ಲ. ಈಗ ನಿಮ್ಮ ಮಗನು ಸೋಲ್ತು ಅಂತ, ಸೋತ ಅಂದ ತಕ್ಷಣ ಇಡೀ ಸಮುದಾಯನ ಅಷ್ಟೊಂದು ಕೆಟ್ಟ ನೋಡೋದು ತಪ್ಪಲ್ವಾನು? ಅದು ಯಾರು, ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ ಹೇಳಿದ್ರು ಪರವಾಗಿಲ್ಲ, ನೀವು ಯಾರು? ಮಾಜಿ ಮುಖ್ಯಮಂತ್ರಿ, ನಿಮ್ಮ ತಂದೆ ಮಾಜಿ ಪ್ರಧಾನಮಂತ್ರಿ, ಸಂವಿಧಾನವನ್ನ ಸಂವಿಧಾನ ಕಾಪಾಡ್ತೀವಿ, ನಮ್ಮ ದೇಶದ ಕಾನೂನು ಕಾಪಾಡ್ತೀವಿ ಅಂತ ಉನ್ನತ ಹುದ್ದೆಲಿದ್ದಂಥವ್ರು, ನೀವಿವತ್ತು ಸಂವಿಧಾನದ ವಿರುದ್ಧ ಮಾತಾಡಿದ್ರೆ ಪರವಾಗಿ ನಿಂತ್ಕೊಂಡಿದೆಯಲ್ಲ, ತೊಟ್ಟು ತಪ್ಪು. ಮತ್ತೆ ಇಡೀ ಒಕ್ಕಲಿಗ ಸಮುದಾಯ ನಿಮ್ಗೇನು ಅಡೆ ಇಟ್ಟಿಲ್ವಲ್ಲ, ನಿಮ್ಮ ಕುಟುಂಬಕ್ಕೆ ನಿಮ್ಗೆ ಅಡೆ ಇಟ್ಟಿದ್ದಾರಾ? ದೇವ ಕುಮಾರಸ್ವಾಮಿ ಅಂದ್ರೆ ಒಕ್ಕಲಿಗರು, ಒಕ್ಕಲಿಗರು ಕುಮಾರಸ್ವಾಮಿ ಅಂತ ಏನಿಲ್ಲ. ಹಂಗಿದ್ರೆ ನೀವು ಎಷ್ಟು ಗೆಲ್ಬೇಕಾಯ್ತು? ಇಲ್ಲ, ಇನ್ನೂ ದೂರ ಆಗ್ಬಿಡ್ತಾರೆ. ಅಷ್ಟಕ್ಕೂ ನೀವು ನಮ್ಮ ಭೈರವನಿಗೆ, ನಮ್ಮ ಕುಲದ ದೈವ ಭೈರವ ಗೊತ್ತಲ್ಲ ನಿಮ್ಗೆ, ಅಷ್ಟೇ ಅಲ್ಲ ಕುಲದ ದೈವ ಅಷ್ಟೇ ಅಲ್ಲ, ರೋಮಾಂಚನ ಅಂತ ಮಾತಾಡಕ್ಕೆ ಇಡೀ ನಾಥಪಂಥ, ಎಲ್ಲ ಸಮುದಾಯಗಳು, ಎಲ್ಲ ದಲಿತ ಸಮುದಾಯ ಮತ್ತು ಎಲ್ಲಾ ಸಮುದಾಯಕ್ಕೂ ದೈವ ಅದು ನಾಥಪಂಥ. ಇಡೀ ಪುರೋಹಿತರನ್ನ ವಾಡ್ದ ಬಿಸಾಕಿದಂತ ಒಂದು ನಾಥಪಂಥದ ನಾಥಪಂಥದ ಹೆಗ್ಗುರುತು ಕಾಲ ಭೈರವ. ಆ ಭೈರವನ ಸನ್ನಿಧಾನದ ಮಹಾಗುರುಗಳಿಗೆ ಫೋನ್ ಟ್ಯಾಪ್ ಮಾಡ್ತೀರಾ ನೀವು? ಫೋನ್ ಟ್ಯಾಪ್ ಮಾಡ್ತೀರಾ ಕುಮಾರಣ್ಣ? ಏನಂತ ಮಾತಾಡ್ತೀರಾ ನೀವು? ಸಿನಿಮಾದಲ್ಲಿ ಹಾಕ್ ಮಾಡಕ್ ಹೇಳ್ರಿ ಅವ್ರಿಗೆ ಅಂತ ಹೇಳ್ತೀರಾ ನೀವು. ಇವತ್ತು ಈ ಸ್ವಾಮೀಜಿ ಬಗ್ಗೆ ಪ್ರೋ ಮಾತಾಡ್ತೀರಾ. ಆಯ್ತು ಸ್ವಾಮಿ, ಕುಮಾರ ಚಂದ್ರಶೇಖರ ಸ್ವಾಮೀಜಿನ ಮುಟ್ಟಿ ನೋಡೋಣ ಅಂತ ಕರಿತೀರಲ್ಲ, ನಿಮ್ಮ ಜೆ ಪಿ ಭವನ, ನಿಮ್ಮ ಪಕ್ಷದ ಕಚೇರಿಯಲ್ಲಿ ಕುಮಾರ ಚಂದ್ರಶೇಖರ ಸ್ವಾಮೀಜಿ ಫೋಟೋ ಇದೆಯಾ? ಇದೆಯಾ ಸ್ವಾಮಿ? ನಿರ್ಮಲಾನಂದ ಸ್ವಾಮೀಜಿ ಫೋಟೋ ಇದೆಯಾ? ಬಾಲಗಂಗಾಧರ ಸ್ವಾಮೀಜಿ ಫೋಟೋ ಇದೆಯಾ? ಯಾರ ಫೋಟೋ ಇದೆ? ಯಾರ ಫೋಟೋ ಇದೆ ಅಲ್ಲಿ? ನಿಮ್ಮನ್ನ ಮೂರು ಮಾರು ದೂರಕ್ಕೆ ನಿಲ್ಲಿಸ್ತಾರಲ್ಲ, ದೂರದಿಂದ ಎಸಿತಾರಲ್ಲ, ಮೂಳೆ ಎಸ್ತಂಗೆ, ನಾಯಿಗೆ ಮೂಳೆ ಎಸ್ತಂಗೆ ಎಸಿತಾರಲ್ಲ, ಸ್ಮಾರ್ತ ಸಮುದಾಯದವ್ರದ್ದು, ಸ್ಮಾರ್ತ ಸಂವಿಧಾನದವ್ರದ್ದು ಆ ಇಬ್ರು ಸ್ವಾಮೀಜಿಗಳ ಫೋಟೋ ಇದೆ ಅಲ್ಲಿ, ಅವ್ರ ಫೋಟೋ ಇದೆ, ಇವ್ರದೆಲ್ಲ ಫೋಟೋ ಇರೋದು. ನನಗೇನ್ ಗೊತ್ತು ಅಂತೀರಾ? ಇದೇ ಪಠ್ಯ ಪುಸ್ತಕ ಹೋರಾಟದಲ್ಲಿ ಏನ್ ನೀವು ನೀವು ಹೋರಾಟಕ್ಕೆ ಇಳಿದು ಬಿಟ್ಟಿರ್ಲಿಲ್ಲ. ನನ್ನಂಥವ್ರು ಸಾಮಾನ್ಯ ಜನ ಆಡದಂಥ ಒಂದು ಮಾತು, ಮೂರು ನಿಮಿಷದ ವಿಡಿಯೋ ಉಟ್ಕೊತ್ತು ಹೋರಾಟ ಅದು. ಕುವೆಂಪುಗೆ ಅವಮಾನ, ಕನ್ನಡಕ್ಕೆ ಅವಮಾನ, ನಾಡಗೀತೆಗೆ ಅವಮಾನ, ಇಡೀ ದಾರ್ಶನಿಕರಿಗೆ ಅವಮಾನ ಎಲ್ಲ ಮಾಡಿದಾಗ ನಿಮ್ಮ ಜೆ ಪಿ ಭವನಕ್ಕೆ, ನಿಮ್ಮ ದೇವೇಗೌಡರ ಮನೆಗೆ, ಕುಮಾರಸ್ವಾಮಿ ಅವರು, ಡಿ ಕೆ ಎಲ್ಲರ ಮನೆಗೆ ಹಲ್ದ್ವಿ ನಾವು, ಎಲ್ಲರ ಮನೆಗೆ ಹೋದ್ವಿ, ಕೇಳ್ಕೊಂಡ್ವಿ, ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವಾಗ ದೊಡ್ಡ ಹೋರಾಟ ಆಯ್ತು. ಅವಾಗ ಜೆ ಪಿ ಭವನ ಬಂದಾಗ ನಾನು ನೋಡಿದ್ದು ಯಾರ ಫೋಟೋ ಇದೆ ಅಂತ ಹೇಳ್ಬಿಟ್ಟು, ಕುಮಾರಸ್ವಾಮಿ ಅವರೇ ಇದಲ್ಲ, ನಾನು ಕುಮಾರಸ್ವಾಮಿ ಅವರು ಮತ್ತೆ ಚುಂಚನಗಿರಿ ಮಠ ಇದು ಹೇಳ್ಬೇಕು, ಬಹಳ ಪ್ರಮುಖ. ಈ ಬಿಜೆಪಿ ಅಶೋಕ್ ಅವ್ರು ನಾಟಕ ಆಡ್ತಿದಾರೆ, ರಸ್ಕುನಿಕಾಯಿ ಆಟ. ಯಾರೋ ಗುರುಗಳನ್ನ ಯಾರೋ ಗುಲಾಮ್ಗಿರಿ ಗೇಟ್ ಕೀಪರ್ ಮಾಡ್ತಾ ಇದ್ರ ಮೆಚ್ಚಕ್ಕೋಸ್ಕರ ನೀವು ಮೆಚ್ಚಿಸ್ಬೇಕು ಅಂತ ಮಾಡ್ತಾ ಇದ್ರಲ್ಲ, ಇವರು ಮಾಡಿದ ಅವಮಾನ ನಿರ್ಮಲಾನಂದ ಸ್ವಾಮೀಜಿ ಅವ್ರಿಗೆ ಹುಸಿನ. ಕಾಲ್ ಮೇಲೆ ಕಾಲಕ್ಕೆ ಕೂತ್ಕೊಂಡ್ರೆ ಯಾರ್ರೀ ಯಾರ್ರೀ ಅಮಿತ್ ಶಾ ತಾನೇ ಕಾಲ್ ಮೇಲೆ ಕಾಲಕ್ಕೆ ಕೂತಿದ್ದು. ಶೃಂಗೇರಿ ಮಠದಲ್ಲಿ ಕೂತ್ಕೊಳ್ಳಿ, ಆ ಮಾತೃ ಸಂವಿಧಾನದ ಹತ್ರ ಕೂತ್ಕೊಳ್ಳಿ ನೋಡೋಣ, ನೆಲದಲ್ಲಿ ಕೂರಿಸ್ತಾರೆ. ಅಶೋಕ್ ಅವರೇ, ನಿರ್ಮಲಾನಂದ ಸ್ವಾಮೀಜಿ ಹೆಗಲ ಮೇಲೆ ಕೈ ಹಾಕೊಂಡ್ರಲ್ವಾ ನೀವು ಮಹಾನ್ ಭಾವರು, ಇವತ್ತು ಈ ಸ್ವಾಮೀಜಿ ಪರವಾಗಿ ಇದ್ಬಿಟ್ಟಿದ್ದೀರಾ. ಬರ್ರಿ ಎಲ್ಲರೂ ನೀವೆಲ್ಲ, ಕುಮಾರಸ್ವಾಮಿ ಅವರೇ, ಅಶೋಕ್ ಅವರೇ ಬನ್ರಿ, ಬೆಳ್ತಂಗಡಿಗೆ ಹೋಗೋಣ, ಬೆಳ್ತಂಗಡಿಗೆ ಹೋಗೋಣ ಬನ್ರಿ. ಸೌಜನ್ಯ ಗೌಡ, ಸೌಜನ್ಯ ಗೌಡ, ಈ ಸ್ವಾಮೀಜಿ ಒಂದಷ್ಟು ವಯಸ್ಸಾಯಿತು, ಪಾಪ ತಿಳುವಳಿಕೆ ಸಾರಿ ಕೇಳಿದ್ರೆ ಆಗೋಯ್ತು. ಬಾಳಿ ಬದುಕು ಬಂದ ಹೆಣ್ಣುಮಗಳನ್ನ ಹರಿದು ಮುಕ್ಕಿದ್ರಲ್ಲ, ಹರಿದು ತಿಂದ್ರಲ್ಲ ಸೌಜನ್ಯ ಗೌಡ, ನಮ್ಮದೇ ಸಮುದಾಯ, ಒಕ್ಕಲಿಗರ ಸಮುದಾಯ. ನಿಮ್ಗೆ ಎಂಬತ್ತು ಸಾವಿರ ಓಟಿದೆ ಅಲ್ಲಿ, ಎಂಬತ್ತು ಸಾವಿರ ಓಟಿದೆ, ಹರಿದು ಮುಕ್ಕಿದ್ರಲ್ಲ. ಆ ಲೋಫರ್ಗಳ ಬಗ್ಗೆ ಮಾತಾಡ್ರಿ, ಅವ್ರು ನ್ಯಾಯ ಕೊಡ್ತೀರೇನ್ರಿ? ಅದು ಮೆಚ್ಚಬಹುದು ನಿಮ್ಮನ್ನ. ನಸ್ಕುನಿಕಾಯಿ ಆಟ ಆಡ್ತೀರಿ ನೀವು. ಯಾರಿಗೆ ಅಧಿಕಾರ ಕೊಟ್ಟಿದ್ರಿ ನೀವು? ಯಾರು ರೇಪಿಸ್ಟ್ಗಳು ಮಾಡಿರೋ ಅಂತ ಅಧಿಕಾರ ಕೊಟ್ಟಿಲ್ವಾ ನೀವು? ಅಶೋಕ್ ಅವರೇ ಮಾತಾಡ್ತೀರಾ? ನಿರ್ಮಲಾನಂದ ಸ್ವಾಮೀಜಿ ಕರ್ಕೊಂಡೋಗಿ ಆ ಚೈಲ್ಡ್ ಚಪಾತಿ ಏನಿದೆಯಲ್ಲ, ಎಷ್ಟು ಕೋಪ ಬರುತ್ತೆ ನನಗೆ. ಆ ಚೈಲ್ಡ್ ಸೂರ್ಯ ಆಫೀಸಲ್ಲಿ ಅವಮಾನ ಮಾಡ್ತೀರಾ ನೀವು? ಅವಮಾನ ಮಾಡ್ತೀರೇನ್ರಿ? ಉರಿಗೌಡ ನಂಜೇಗೌಡ ಅಂತೆ, ಬ್ರಿಟಿಷರ ಜೊತೆ ಸೇರ್ಕೊಂಡು ಒಕ್ಕಲಿಗರು ಡಿ ಕೊಂಡ್ಬಿಟ್ರಂತೆ. ನಾವು ದೇಶದ್ರೋಹಿಗಳ? ದೇಶದ್ರೋಹಿಗಳು ಮಾಡ್ಕೊಂಡ್ರಲ್ಲ ಅಶ್ವಥ್ ನಾರಾಯಣ ಅವರೇ. ಎಲ್ಲರನ್ನೂ ಮಾತಾಡ್ತೀವಿ, ಇದು ಒಂದು ವಿಡಿಯೋದೆಲ್ಲ ಮಾತಾಡೋಕ್ಕಾಗಲ್ಲ, ಒಂದು ನಾಲ್ಕೈದು ಎಪಿಸೋಡ್ ಮಾಡಬೇಕು. ಕುಮಾರಸ್ವಾಮಿ ಅವರು ಮತ್ತೆ ಚುಂಚನಗಿರಿ ಮಠ ಯಾಕೆ ಸಪ್ರೇಟ್ ಮಠ ಮಾಡಿದ್ರಿ? ಯಾಕೆ ಫೋನ್ ಟ್ಯಾಪ್ ಮಾಡಿದ್ರಿ? ಅವ್ನ ಯಾವನ ಊರು ತುಂಬ ಹೇಳ್ಕೊಂಬತ್ತವನೆ ನಿಮ್ಮ ಇದ್ರ ಪರಿಣಾಮ. ನಿರ್ಮಲಾನಂದ ಸ್ವಾಮೀಜಿ ಏನೋ ಇದೆ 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 ಬಿಡ್ತೀನಿ ಬಿಡ್ತೀನಿ ಅಂತ ಹೇಳ್ಕೊಂಡು ಅದು ದೊಡ್ಡ ಮಟ್ಟದಲ್ಲಿ ಆದ್ ಬೀದಿಲಿ ಮಾತಾಡಂಗೆ ಆಗ್ಬಿಡ್ತು. ಇದೆಲ್ಲ ಯಾರ ಕಾರಣ? ಮತ್ತೆ ನಿಮ್ಮ ಓಹೋ ಸಂಸ್ಕೃತಿಯ ವಕ್ತಾರರು ಅಶೋಕ್ ಸಾಮ್ರಾಟ್ ಅವರು, ಅಶೋಕ್ ಸಾಮ್ರಾಟ್ ಅವರು, ನೀವು ನಿಮ್ಮ ಪಕ್ಷ ಕುವೆಂಪುಗೆ ಒಕ್ಕಲಿಗ ಸಮುದಾಯಕ್ಕೆ ಮಾಡಿದ ಅವಮಾನ ಎಲ್ಲನೂ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಮತ್ತೆ ಅದು ಹೇಳಿದ್ನಲ್ಲ ಅವಾಗಲೇ, ಕಾಮೆಂಟ್ ಹಾಕೋರಿಗೆ ನಾನು ನಮ್ಮಲ್ಲಿ ಮಾತಾಡ್ತೀನಿ, ನಂಗೆ ಟೈಮ್ ಇಲ್ಲ. ನಮಸ್ಕಾರ.